ರಾಜ್ಯದ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳ ಹೊರತಾಗಿ ಕಂದಾಯ ಸೇವೆಗಳಲ್ಲಿ ಸುಧಾರಣೆ ತರಲು ಆರನೆಯದಾಗಿ ಭೂ ಗ್ಯಾರಂಟಿಯನ್ನು ಪರಿಚಯಿಸಲಾಗುತ್ತಿದೆ ಎಂದು ಕೆಪಿಸಿಸಿ ರಾಜ್ಯ ವಕ್ತಾರ ಕಶ್ಯಪ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಅವರು, ಭೂ ಸಮಸ್ಯೆಗಳ ಸಂಬಂಧಿಸಿದಂತೆ ರೈತರು ಇನ್ನು ಕಂದಾಯ ಇಲಾಖೆಗೆ ಅಲೆಯುವ ಅಗತ್ಯ ಇರುವುದಿಲ್ಲ. ಮನೆಯಲ್ಲೇ ಕುಳಿತು ಅಥವಾ ಕೈಬೆರಳಂಚಿನಲ್ಲಿ ಭೂ ದಾಖಲೆಗಳನ್ನು ಸರಿಪಡಿಸಿಕೊಳ್ಳಬಹುದು ಎಂದರು. ಸರ್ಕಾರ ಆರಂಭವಾಗಿ ಎರಡು ವರ್ಷ ತುಂಬುವ ಹಿನ್ನೆಲೆ ಮೇ ಇಪ್ಪತ್ತರಂದು ಸಮರ್ಪಣಾ ಸಂಕಲ್ಪ ಕಾರ್ಯಕ್ರಮವನ್ನು ಹೊಸಪೇಟೆಯಲ್ಲಿ ಏರ್ಪಡಿಸಲಾಗಿದ್ದು, ಅಂದು ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ಮಂದಿಗೆ ಹಕ್ಕುಪತ್ರಗಳನ್ನು ವಿತರಿಸುತ್ತಿದ್ದು, ಸರ್ಕಾರ ಬಂದ ಏಳುನೂರ ಎಪ್ಪತ್ತು ದಿನಗಳಲ್ಲಿಯೇ ಈ ಸಾಧನೆ ಮಾಡುವ ಮೊದಲ ಸರ್ಕಾರ ನಮ್ಮದಾಗಿದೆ ಎಂದರು.
ಇಪ್ಪತ್ ಎರಡು ವರ್ಷ ತುಂಬುತ್ತೆ. ಅದರ ನಿಟ್ಟಿನಲ್ಲಿ ನಾವು ಹೊಸಪೇಟೆಯಲ್ಲಿ ಸಮ ಸಮರ್ಪಣಾ ಸಂಕಲ್ಪ ಅಂತ ಒಂದು ಬೃಹತ್ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಒಂದೇ ದಿವಸದಲ್ಲಿ ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ಜನಕ್ಕೆ ರಾಜ್ಯದ ಇತಿಹಾಸದಲ್ಲೇ ಯಾವ ಸರ್ಕಾರನೂ ಕೂಡ ಮಾಡಿಲ್ಲ, ಏಳ್ನೂರ ಎಪ್ಪತ್ತು ದಿವಸದಲ್ಲಿ ಹಕ್ಕುಪತ್ರಗಳನ್ನ ವಿತರಿಸ್ತಾ ಇದ್ದೀವಿ. ಇದು ಒಂದು ಒಂದು ಮೈಲಿಗಲ್ಲು. ಕಂದಾಯ ಇಲಾಖೆಯಲ್ಲಿ ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ಜನಕ್ಕೆ ಈ ನೈಂಟಿ ಫೋರ್ ಸಿ ಸಿ ಹಕ್ಕುಪತ್ರಗಳನ್ನ ಯಾವ ಸರ್ಕಾರನೂ ಮಾಡಿಲ್ಲ. ನಮ್ಮ ಸರ್ಕಾರ ಏಳ್ನೂರ ಎಪ್ಪ ಏಳ್ನೂರ ಎಂಬತ್ತು ದಿವಸದಲ್ಲಿ ಮಾಡಿ ನಿರೂಪಣೆ ಮಾಡಿದ್ದೀವಿ, ನುಡಿದಂತೆ ನಡೆದಿದ್ದೇವೆ. ಅದಲ್ಲದೆ ನಿಮಗೆ ಗೊತ್ತು, ನಾವು ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದ ಮೊದಲನೇ ದಿವಸದಂಗೆ ನಮ್ಮ ರಾಹುಲ್ ಗಾಂಧಿ ಸಾಹೇಬರು, ಖರ್ಗೆ ಸಾಹೇಬರು, ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು ಕೊಟ್ಟ ಮಾತಿನಂತೆ ಐದು ಗ್ಯಾರಂಟಿಗಳನ್ನ ಡಿಲಿವರ್ ಮಾಡಿದ್ದೀವಿ. ಮೊದಲನೇ ಕ್ಯಾಬಿನೆಟ್ನಲ್ಲೇ ಫುಲ್ಫಿಲ್ ಮಾಡಿದ್ದೀವಿ. ಅದಕ್ಕೋಸ್ಕರ ನಾವು ಐವತ್ತೆರಡು ಸಾವಿರ ಕೋಟಿ ಮೊತ್ತದ ಹಣವನ್ನು ಬಡ್ಜೆಟ್ನಲ್ಲಿ ಇಟ್ಟಿದ್ದೀವಿ. ನಮ್ಮ ರಾಜ್ಯದ ಬಡ್ಜೆಟು ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ಆದರೆ ಮು ಐವತ್ತೆರಡು ಸಾವಿರ ಕೋಟಿ ಅದಕ್ಕೆ ಮೀಸಲಿಟ್ಟಿದ್ದೀವಿ. ಎರಡನೇದು, ರೆವಿನ್ಯೂ ಇಲಾಖೆಗೆ ನಾವು ಒಂದು ಒಂದು ರೆವಿನ್ಯೂ ಇಲಾಖೆ ವತಿಯಿಂದ, ಕಂದಾಯ ಇಲಾಖೆ ವತಿಯಿಂದ ನಾವು ಒಂದು ನಮ್ಮ ಸರ್ಕಾರ ಐದು ಗ್ಯಾರಂಟಿ ಕೊಟ್ಟಿದ್ದೀವಿ. ರೆವಿನ್ಯೂ ಇಲಾಖೆಯಿಂದ ನಾವು ಆರನೇ ಗ್ಯಾರಂಟಿಯನ್ನು ನಾವು ಇನ್ನೊಂದು ಚಾಲನೆ ನೀಡ್ತಾ ಇದ್ದೀವಿ. ಅದು ಭೂ ಗ್ಯಾರಂಟಿ ಅಂತ. ಭೂ ಗ್ಯಾರಂಟಿಯಲ್ಲಿ ನಿಮಗೆ ಗೊತ್ತು, ಕಳೆದ ಬಿ ಜೆ ಪಿ ಸರ್ಕಾರ ಅವಧಿಯಲ್ಲಿ A C, D C, D D L R, A D L R ಕೋರ್ಟ್ಗಳಲ್ಲಿ ಲಕ್ಷಾಂತರ ಕೇಸ್ಗಳು ಬಾಕಿ ಇತ್ತು. ಲಕ್ಷಾಂತರ ಕೇಸ್ಗಳು ಬಾಕಿ ಇತ್ತು. ನಮ್ಮ ಸರ್ಕಾರ ಬಂದ ಮೇಲೆ ಎರಡು ವರ್ಷದಲ್ಲಿ ಎ ಸಿ, ಡಿ ಸಿ ಕೋರ್ಟ್ನಲ್ಲಿ ಒಂದೂವರೆ ಲಕ್ಷ ಕೇಸ್ಗಳನ್ನ ನಾವು ತ್ವರಿತವಾಗಿ ಮುಗಿಸಿ ಒಂದು ತಾತ್ ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗಿ ರೈತರ ಬದುಕಿನಲ್ಲಿ ಒಂದು ಮಂದಹಾಸ ಮೂಡಿಸಿದ್ದೀವಿ. ರೈತರ ಬದುಕಿನಲ್ಲಿ ಒಂದು ಮಂದಹಾಸ ಮೂಡಿಸಿದ್ದೀವಿ. ಎರಡನೇದು, ಮುಂಚೆ ಒಂದು ಪ್ರಾಪರ್ಟಿ ಟ್ರಾನ್ಸ್ಫರ್ ಆಗ್ತಿದ್ರೆ ನೀವು ಖಾತಾನ ಟ್ರಾನ್ಸ್ಫರ್ ಮಾಡ್ಕೋಬೇಕಾಗಿತ್ತು. ಬಟ್ ನಮ್ಮ ಕಾವೇರಿ ಟು ನಮ್ಮ ಸರ್ಕಾರ ಬಂದ ಮೇಲೆ ಅದು ಆಟೋಮಿಟೇಷನ್ ಆಗ್ತಾ ಇದೆ, ಆಟೋಮೆಟಿಕ್ಕಾಗಿ ಟ್ರಾನ್ಸ್ಫರ್ ಆಗ್ತಾ ಇದೆ. ಇನ್ನೊಂದು ಮಹತ್ವ ಮಹತ್ವದ ಯೋಜನೆ, ಯಾರ ಕಾಲ ಆದರೆ ರೈತರು ಅವರ ಖಾತೆಗಳನ್ನ ಮ್ಯಾನ್ಯುಯಲ್ ಆಗಿ ಹೋಗ್ಬಿಟ್ಟು ತಾಲೂಕು ಕಚೇರಿ ಕಚೇರಿಗೆ ಅಲ್ದಿ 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 ಪೌತಿ ಖಾತಾ ಮಾಡಿಸ್ಕೋತಾ ಇದ್ರು. ಇವಾಗ ನಮ್ಮ ಸರ್ಕಾರ ಸಿದ್ದರಾಮಯ್ಯನವ್ರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇತೃತ್ವದಲ್ಲಿ ಹಾಗೂ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರ ನಿರ್ದೇಶನದ ಮೇರೆಗೆ ವಾಲಂಟರಿಯಾಗಿ ವಿ ಎಗಳು ಯಾರ್ಯಾರು ಕಾಲ ಆಗಿರ್ತಾರೋ ಅವ್ರ ಮನೆಗೆ ಹೋಗ್ಬಿಟ್ಟು ತಕರಾರಿಲ್ಲ ಅಂದರೆ ಸ್ಥಳದಲ್ಲೇ ಡಿಜಿಟಲೈಸ್ ಆಗಿ ಪೌತಿ ಖಾತಾವನ್ನು ಮಾಡಿಕೊಡ್ತಾರೆ. ಇದರಿಂದ ಸಮಯ ಉಳಿಯುತ್ತೆ. ಅವ್ರಿಗೆ ನಾವು ಒಂದು ಏನು ಹೇಳಿದ್ವಿ, ಭ್ರಷ್ಟಾಚಾರದ ರಹಿತವಾದ ಆಡಳಿತ ನಿಟ್ಟಿನಲ್ಲಿ ನಾವು ಕೊಡೋಕ್ಕೆ ಮುನ್ನುಗ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡ ಚಿದಂಬರ್, ಮಂಜುನಾಥ್, ಪ್ರದೀಪ್, ಸಿಎಂ ದ್ಯಾವಪ್ಪ ಇದ್ದರು.